ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna CD. ಈಗ ವಾರ್ತೆಗಳ ವಿವರ.
ಆರ್ ಪಿಚ್ಚರ್ಸ್ ನೀಲಕಂಠೇಶ್ವರ ಸಿನಿ ಪ್ರೊಡಕ್ಷನ್ ಗಂಗಾವತಿ ಚಲನಚಿತ್ರದ ಮುಹೂರ್ತ. ಗಂಗಾವತಿ ದಿನಾಂಕ ಮಾರ್ಚ್ 17, 2025ರಂದು ಆರ್ ಪಿಚ್ಚರ್ಸ್ ರವರ ನೀಲಕಂಠೇಶ್ವರ ಸಿನಿ ಪ್ರೊಡಕ್ಷನ್ ಹಾಗೂ ಕತೆ, ಚಿತ್ರಕತೆ, ಸಂಭಾಷಣೆ ರಾಮಾರ್ಜುನ್, ನಿರ್ದೇಶನ ಬಸವರಾಜ್ ಎನ್ಡಿ ಅವರಿಂದ ಗಂಗಾವತಿ ಎಂಬ ನಾಮಕರಣದೊಂದಿಗೆ ಸಿನಿಮಾ ನಿರ್ಮಾಣ ಕ್ಲಾಪ್. ತಾರಾಬಳಗ ರಾಮಾರ್ಜುನ್, ಆಕಾಂಕ್ಷ, ವೈಶಾಲಿ, ವಿರೂಪಾಕ್ಷಪ್ಪ ಶಿರ್ವಾರ್, ಮಾರುತಿ ಐಲಿ, ರಮೇಶ್ ಶೆಡ್ಡಿ, ವೆಂಕಟೇಶ್ ದಂಡಿನ್, ಮಹಾಲಕ್ಷ್ಮಿ ಕೆಸರಟ್ಟಿ, ಹನುಮಂತಪ್ಪ ಮಲ್ಲಾಪುರ, ರಗಡಪ್ಪ ಹೊಸಳ್ಳಿ ಹಾಗೂ ಛಾಯಾಗ್ರಾಹಕರು ಸದಾಶಿವ ಹಿರೇಮಠ್ ಹಾಗೂ ಗಂಗಾವತಿ ಚಲನಚಿತ್ರದ ನೃತ್ಯ ನಿರ್ದೇಶಕ ರಾಮಕೃಷ್ಣ ಸಿಡಿ ಸೇರಿದಂತೆ ಇಂದು ಶ್ರೀ ನೀಲಕಂಠೇಶ್ವರ ದೇವಸ್ಥಾನದಲ್ಲಿ ಶುಭ ಮುಹೂರ್ತದೊಂದಿಗೆ ಗಂಗಾವತಿ ಚಲನಚಿತ್ರದ ಮುಹೂರ್ತ ಸಂಭ್ರಮಿಸಿದಲ್ಲಿ ಎಂ ರವೀಂದ್ರನಾಥ್, ನಾಗಪ್ಪ ಶಾವಿ ತಿಪ್ಪಣ್ಣವರು, ಕುರುಗೋಡು ಬಸವರಾಜಪ್ಪ, ಮಹಾದೇವಪ್ಪ ಮಾಂತಗುಂಡ, ನಗರಸಭೆ ಅಧ್ಯಕ್ಷ ಮೌಲಾಸಾಬ್ ಹಾಗೂ ನುರಿತ ಕಲಾವಿದರು, ನೀಲಕಂಠೇಶ್ವರ ದೇವಸ್ಥಾನದ ಕಮಿಟಿಯ ಅಧ್ಯಕ್ಷರು, ಸದಸ್ಯರು, ಕಲಾವಿದರು ಇನ್ನಿತರರು ಇದ್ದರು. ಬಳಿಕ ಇದೇ ವೇಳೆ ಶ್ರೀ ನೀಲಕಂಠೇಶ್ವರ ನಗರದಲ್ಲಿ ನಟ ಸಾರ್ವಭೌಮ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಮನೆಗೆದ್ದ ಅಪ್ಪು ಅವರ ಹುಟ್ಟು ಹಬ್ಬದ ಪ್ರಯುಕ್ತ ಕುರುವಿನ ಶೆಟ್ಟಿ ಸಮಾಜದ ಮುಖಂಡರುಗಳು ಸೇರಿ ಸ್ವ ಇಚ್ಛ ರಕ್ತದಾನ ಶಿಬಿರ ಹಮ್ಮಿಕೊಂಡಿದ್ದು, ಇದೇ ಸಂದರ್ಭದಲ್ಲಿ ಗಂಗಾವತಿ ಚಲನಚಿತ್ರದ ಕೆಲವು ಸನ್ನಿವೇಶಗಳು ಚಿತ್ರ ತೆಗೆದರು ಹಾಗೂ ಈ ಒಂದು ಸಂದರ್ಭದಲ್ಲಿ ಗುರುವಿನ ಶೆಟ್ಟಿ ಸಮಾಜದ ಮುಖಂಡರು ಡಾಕ್ಟರ್ ರಾಜ್ಕುಮಾರ್ ಪುತ್ರರಾದ ಪುನೀತ್ ರಾಜ್ಕುಮಾರ್ ಅಪ್ಪು ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಕೋರಿದರು.
ಗಂಗಾವತಿಯ ಶ್ರೀ ನೀಲಕಂಠೇಶ್ವರ ದೇವಸ್ಥಾನದಲ್ಲಿ ಈ ದಿನ ಮುಹೂರ್ತ ನಡೀತಾ ಇರೋ ಗಂಗಾವತಿ ಎಂಬ ಕನ್ನಡ ಚಲನಚಿತ್ರದ ಮುಹೂರ್ತಕ್ಕೆ ಒಂದು ಶುಭ ಹಾರೈಸುತ್ತಾ, ಈ ಚಿತ್ರದಲ್ಲಿ ಬರುವಂಥ ಎಲ್ಲ ನಾಯಕ ನಟರು, ನಟಿಯರು, ಕಲಾವಿದರು, ತಂತ್ರಜ್ಞರು ಮತ್ತು ಗಂಗಾವತಿಯ ಕರ್ನಾಟಕದ ಕನ್ನಡ ಚಿತ್ರೋದ್ಯಮಕ್ಕೆ ನಿಮ್ಮದೊಂದು ಮೈಲುಗಲ್ಲಾಗಿ ಒಂದು ಚಿತ್ರ ಒಂದು ಒಳ್ಳೆಯ ರೀತಿಯಿಂದ ಬಂದು ಮೈಲುಗಲ್ಲಾಗಲಿ ಅಂತ ಈ ಒಂದು ಶುಭ ಸಂದರ್ಭದಲ್ಲಿ ನಾ ಹೇಳೋಕ್ಕೆ ಇಷ್ಟಪಡುತ್ತೇನೆ. ಮತ್ತು ಎಲ್ಲರಿಗೂ ನೀಲಕಂಠ ಒಳ್ಳೆಯದನ್ನು ಮಾಡಲಿ ಅಂತ ಹಾರೈಸುತ್ತೇನೆ.
ನಮ್ಮ ನಗರದ ಶ್ರೀ ನೀಲಕಂಠೇಶ್ವರ ದೇವಸ್ಥಾನದ ಆವರಣದಲ್ಲಿ ಗಂಗಾವತಿ ಎಂಬ ನಾಮಕರಣದ ಚಿತ್ರೋತ್ಸವ ಚಲನಚಿತ್ರವನ್ನು ಇವತ್ತು ಚಾಲನೆ ಒಂದು ಕೊಟ್ಟಂಥ ಎಲ್ಲರನ್ನು ಮತ್ತು ಈ ತಂಡದ ಮುಖ್ಯಸ್ಥರಿಗೂ, ನಾಯಕ ನಟರು, ನಟಿಯರಿಗೆ ಮತ್ತು ವಿಲನ್ ಪಾತ್ರ ವಹಿಸಿದಂಥವ್ರನ್ನ ಈ ಪೂರ್ತಿ ಈ ತಂಡಕ್ಕೆ ನಮ್ಮ ಗಂಗಾವತಿ ಜನಪ್ರಿಯ ಶಾಸಕರಾದಂಥ ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬರ ಪರವಾಗಿ ಶುಭಾಶಯವನ್ನು ಕೋರುತ್ತಾ, ಈ ನಮ್ಮ ಊರಿನಲ್ಲಿ ಎಲ್ಲ ಹವ್ಯಾಸಿ ಕಲಾವಿದರದಾರೆ. ಎಷ್ಟಂದ್ರೆ ನಮ್ಮ ರಾಜ್ಯದಲ್ಲಿನೇ ಹೆಸರು ಮಾಡೋಂಥ ಕಲಾವಿದರದಾರೆ. ಈ ಚಲನಚಿತ್ರ ನೀಲಕಂಠೇಶ್ವರ ಕೃಪಾ ಆಶೀರ್ವಾದದಿಂದ ಶತದಿನೋತ್ಸವ ಆಚರಿಸಲಿ ಅಂತಂದು ಹೇಳುತ್ತಾ, ಗಂಗಾವತಿ ಎಂಬ ಚಲನಚಿತ್ರ ನಾಮಕರಣದಿಂದ ಚಲನಚಿತ್ರವನ್ನು ಆರಂಭವಾಗಿದೆ. ಗಂಗಾವತಿ ಹೆಸರು ಬೆಳಕಿಗೆ ಬರುತ್ತೆ, ರಾಜ್ಯದಲ್ಲಿನೇ ಗಂಗಾವತಿ ಹೆಸರು ಎಂಬುದು ಪ್ರಖ್ಯಾತಿಗೆ ತರುತ್ತೆ ಈ ಚಲನಚಿತ್ರ ಒಂದು ಮೂಲಕ ಅನ್ನಂತಂದೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ನಮಸ್ಕಾರ. ಅಪಾರ ಪ್ರತಿಭೆಗಳುಳ್ಳಂತಹ ನಗರ ಗಂಗಾವತಿ. ಅಂತಹ ಗಂಗಾವತಿ ನಗರದಲ್ಲಿ ಗಂಗಾವತಿಯನ್ನ ಒಂದು ಶೀರ್ಷಿಕೆಯೊಂದಿಗೆ ಈ ಚಲನಚಿತ್ರವನ್ನು ಇವತ್ತು ಪ್ರಾರಂಭ ಮಾಡಿದ್ದಾರೆ. ನೀಲಕಂಠೇಶ್ವರ ಎಲ್ಲರಿಗೂ ಒಳ್ಳೇದು ಮಾಡ್ಲಿ, ಈ ಚಿತ್ರ ಶತದಿನೋತ್ಸವ ಓಡ್ಲಿ ಅಂತೇಳಿ ಎಲ್ಲರ ಪರವಾಗಿ ಆ ದೇವರಲ್ಲಿ ಬೇಡ್ಕೊಳ್ತಾ ಇದ್ದೇನೆ. ನಮಸ್ಕಾರ.
ಗಂಗಾವತಿಯ ಆರಾಧ್ಯ ದೇವಿಯಾಗಿರ್ತಕ್ಕಂಥ ನೀಲಕಂಠೇಶ್ವರ ಸನ್ನಿಧಾನದಲ್ಲಿ ಇವತ್ತಿನ ದಿವಸ ಗಂಗಾವತಿ ಅಂತ ಹೆಸರನ್ನು ಇಟ್ಟುಕೊಂಡು ಚಲನಚಿತ್ರವನ್ನು ನಾವು ನಿರ್ಮಾಣ ಮಾಡ್ತಾ ಇದ್ದೇವೆ. ಈ ಒಂದು ಚಲನಚಿತ್ರ ನಿರ್ಮಾಣದ ಒಂದು ಕ್ಲಾಪನ್ನು ಮಾಡಿರ್ತಕ್ಕಂಥ ನಮ್ಮ ಸಮಾಜದ, ನಮ್ಮ ದೇವಸ್ಥಾನದ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ರವೀಂದ್ರನಾಥ್ ನಾಗಪ್ಪನವರು ಹಾಗೂ ಈ ಒಂದು ಕ್ಲಾಪ್ ಮಾಡಿರ್ತಕ್ಕಂಥ ನಗರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಮೌಲಾ ಸಾಬರು ಹಾಗೂ ಈ ಒಂದು ಕ್ಯಾಮ್ರಾವನ್ನು ಆನ್ ಮಾಡಿರ್ತಕ್ಕಂಥ ಶಾವಿ ತಿಪ್ಪಣ್ಣನವರು, ನಮ್ಮ ಸಮಾಜದ ಯಜಮಾನರು ಹಾಗೂ ಇನ್ನೊಬ್ಬರು ಯಜಮಾನರಾಗಿರ್ತಕ್ಕಂಥ ಕೊರಗೋಡು ಬಸವರಾಜಪ್ಪನವರಿಗೆ ಹಾಗೂ ಇಲ್ಲಿ ನಡ್ತಕ್ಕಂಥ ನಮ್ಮೆಲ್ಲ ಸ್ನೇಹಿತ ಬಳಗಕ್ಕೂ ಹಾಗೂ ನಮ್ಮ ಕುರಿನ ಶೆಟ್ಟಿ ಸಮಾಜದ ಎಲ್ಲ ಬಾಂಧವರಿಗೂ ಸಹ ಈ ಒಂದು ಚಲನಚಿತ್ರ ನೀವು ಯಶಸ್ವಿಯಾಗಲು ಕಾರಣಕರ್ತರಾಗಿದ್ದೀರ. ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿದ್ದಕ್ಕಾಗಿ ನಾನು ಅವರನ್ನದೇ ಎಲ್ಲರಿಗೂ ಸಹ ಈ ಚಲನಚಿತ್ರವನ್ನು ಅದ್ಧೂರಿಯಾಗಿ ನಿರ್ಮಿಸಬೇಕೆಂಬ ಒಂದೇ ಒಂದು ಮನೋದಾಸೆಯಿಂದ ಬೆಂಗಳೂರಿನ ರಾಮಾರ್ಜುನ್ ಅವರ ಒಂದು ಚಲನಚಿತ್ರ ನಿರ್ಮಿಸುತ್ತಿದ್ದು, ಈ ಒಂದು ಚಲನಚಿತ್ರದಲ್ಲಿ ನಾಯಕ ನಟರಾಗಿ ನಮ್ಮ ಸಮಾಜದವರ ವ್ಯಕ್ತಿಗಳಾಗಿರ್ತಕ್ಕಂಥ ಐಲಿ ಮಾರುತಿ ಅವರು ಹಾಗೂ ನೇತ್ರ ರಮೇಶ್ ಇವರು ನಾಯಕ ನಟರಾಗಿ ಅಭಿನಯಿಸ್ತಿದ್ದು, ಹಾಗೂ ಈ ಒಂದು ಚಲನಚಿತ್ರದಲ್ಲಿ ಖಳನಾಯಕ ನಟನಾಗಿ ಸಿರುವಾರ ವಿರೂಪಾಕ್ಷಪ್ಪ ನಾನು ಅಭಿನಯಿಸ್ತಿರ್ತೇನೆ. ಅದೇ ತರನಾಗಿ ಸ್ಥಳೀಯ ಪ್ರತಿಭೆಗಳು ಬಹಳಷ್ಟು ಜನಕ್ಕೂ ಇಲ್ಲಿ ಒಂದು ಅವಕಾಶ ನೀಡಬೇಕನ್ನೋ ಉದ್ದೇಶದಿಂದ ನಾವಾಗಲೇ ಗಂಗಾವತಿ ಎಂಬ ಚಲನಚಿತ್ರವನ್ನು ಗ್ರೂಪನ್ನು ಮಾಡಿದ್ದೇವೆ. ಅವರು ನಾಳೆಯಿಂದ ಎಲ್ಲ ಈ ಒಂದು ಚಲನಚಿತ್ರ ತಂಡದಲ್ಲಿ ಸೇರಿಕೊಳ್ತಾ ಇದ್ದಾರೆ. ಈ ಚಲನಚಿತ್ರ ತಂಡ ತಂತ್ರಜ್ಞರು ಬಹಳಷ್ಟು ಕಷ್ಟಪಟ್ಟು ಈಗಾಗಲೇ ಒಂದು ಐದಾರು ಫಿಲ್ಮ್ಗಳನ್ನು ಅವ್ರು ಮಾಡಿದ್ದಾರೆ. ಅವರ ಒಂದು ಸ್ಕ್ರಿಪ್ಟನ್ನು ನೋಡಿ ನಾನು ಅವರ ಬೆಂಗಳೂರಲ್ಲಿ ಹೋಗಿ ಇದೊಂದು ಚಲನಚಿತ್ರವನ್ನು ರಿಜಿಸ್ಟ್ರೇಷನ್ ಮಾಡ್ಕೊಂಡು ಈ ಚಲನಚಿತ್ರವನ್ನು ಗಂಗಾವತಿ ಹೆಸರಿನಲ್ಲಿ ಅದ್ದೂರಿಯಾಗಿ ಆಚರಿಸಬೇಕೆಂಬ ಒಂದು ಮನೋಭಾವದಿಂದ ಈಗಾಗಲೇ ನಾವು ಅಷ್ಟು ಬಹಳಷ್ಟು ಜನ ಗಂಗಾವತಿಯಲ್ಲಿ ರಂಗಭೂಮಿ ಕಲಾವಿದರಿದ್ದಾರೆ. ಅದೇ ತರನಾಗಿ ಚಲನಚಿತ್ರವನ್ನು ಮೀರಿಸುವಂಥ ಅಭಿನಯಿಸುವಂಥ ಕಲಾವಿದರು ಇಲ್ಲಿದ್ದಾರೆ ಎಂಬುದನ್ನು ತೋರಿಸ್ಬೇಕಂತಂದೇಳಿ ಈ ಒಂದು ಅಪ್ಪು 50ನೇ ವರ್ಷದ ಹುಟ್ಟುಹಬ್ಬದ ದಿನಾಚರಣೆ ದಿವಸ ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಅವರ ದೇವರವರು ಅಪ್ಪು ಅವರು, ಆ ದೇವರ ಆಶೀರ್ವಾದದಿಂದ ಈ ಚಲನಚಿತ್ರ ಯಶಸ್ವಿ ಆಗಲಿ ಅಂತಂದೇಳಿ ನಾನು ಅಪ್ಪು ಅವರಲ್ಲಿ ಮತ್ತೊಮ್ಮೆ ಬೇಡಿಕೊಳ್ತಾ, ಈ ನೀಲಕಂಠೇಶ್ವರ ಎಲ್ಲರಿಗೂ ಸಹ ಸಕಲ ಆಯುಷ್ಯ ಆರೋಗ್ಯ ಕಾಪಾಡಲಿ ಅಂತಂದೇಳಿ ನಾನು ಆ ದೇವರಲ್ಲಿ ಬೇಡಿಕೊಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ದಿನ ಈ ನಮ್ಮ ನೀಲಕಂಠೇಶ್ವರ ದೇವಸ್ಥಾನದಲ್ಲಿ ಗಂಗಾವತಿ ಎಂಬ ಚಿತ್ರದ ನಾಮವನ್ನು ನೇಮಿಸಿಕೊಂಡು ಚಿತ್ರ ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಚಿತ್ರ ಪ್ರಾರಂಭ ಆಗೋಕ್ಕೆ ನಮ್ಮ ಗಂಗಾವತಿ ನಗರದ ಎಲ್ಲ ನಾಗರಿಕರ ಸಹಕಾರ ಮುಖ್ಯ. ಈ ಅವರ ಸಹಕಾರದಿಂದ ಈ ಚಿತ್ರವನ್ನು ಪ್ರಾರಂಭಿಸ್ತಿದ್ದೇವೆ. ಈ ಚಿತ್ರಕ್ಕೆ ಕ್ಲ್ಯಾಪು ಮತ್ತು ಹಾಗೂ ಕ್ಯಾಮ್ರಾ ಆನ್ ಮಾಡೋಕ್ಕೆ ಬಂದ ಎಲ್ಲ ಹಿರಿಯರಿಗೂ ಹಾಗೂ ಸ್ನೇಹಿತರಿಗೂ ಹಾಗೂ ಎಲ್ಲ ನಮ್ಮ ಸಮಾಜ ಬಾಂಧವರೆಲ್ಲರಿಗೂ ನನ್ನ ವಂದನೆಗಳನ್ನು ತಿಳಿಸಲು ಇಷ್ಟಪಡುತ್ತೇನೆ.
ಗಂಗಾವತಿಯ ಶ್ರೀ ನೀಲಕಂಠೇಶ್ವರ ದೇವಸ್ಥಾನದಲ್ಲಿ ಇಂದು ಗಂಗಾವತಿ ಎಂಬ ಶಿರೋನಾಮೆಯಿಂದನೇ ಒಂದು ಒಳ್ಳೆಯ ಸಿನಿಮಾ ಸ್ಟಾರ್ಟ್ ಆಗ್ತಾ ಇದೆ. ಶ್ರೀ ರಾಮಾಂಜನೇಯವರು ಅದು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ನಿರ್ದೇಶಕರಾಗಿ ಬಸವರಾಜ್ ಜೋಗಿ ಬಸವರಾಜ್ ಅವರು ಸಹ ಅದನ್ನು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದೇ ರೀತಿ ಎಲ್ಲ ಚಿತ್ರತಂಡಕ್ಕೂ ನಮ್ಮೆಲ್ಲ ಗಂಗಾವತಿಯ ಸಮಸ್ತ ಜನರ ಪರವಾಗಿ ನಾವು ಸಹ ವಿಶಸ್ ಮಾಡ್ತಾ ಅವ್ರಿಗೆ ಆಲ್ the best ಹೇಳ್ತಾ ಇದ್ದೀವಿ. Sir, wish you best of luck sir, ಒಳ್ಳೇದಾಗ್ಲಿ ನಿಮಗೆ. ಹಾಗೂ ನಿರ್ಮಾಣ ಮಾಡತಕ್ಕಂಥ ಎಲ್ಲ ವಿರೂಪಾಕ್ಷಪ್ಪನ ಟೀಮ್ ಅವರಿಗೂ ಸಹ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ wish you all the best sir ನಮಗೂ.
ಗಂಗಾವತಿಯ ನೀಲಕಂಠೇಶ್ವರ ಪ್ರೊಡಕ್ಷನ್ಸ್ ಇವರಿಗೆ ಶುಭ ದಿನ ಅಂತ ಹೇಳ್ಬೋದು. ಯಾಕಂದ್ರೆ ಇವತ್ತು ಅಪ್ಪವರ ಒಂದು ಜನ್ಮದಿನ ಇರುವುದರಿಂದ ಇವತ್ತಿನ ದಿನನೇ ಓಪನ್ ಮಾಡ್ಬೇಕಂತೇಳಿ ಎಲ್ಲರೂ ಮಾತಾಡ್ಕೊಂಡು ಒಂದು ಒಳ್ಳೆಯ ಒಂದು ಶುಭ ಕಾರ್ಯನ ಆರಂಭಿಸ್ತಾ ಇದ್ದಾರೆ. ಗಂಗಾವತಿ ಎಂಬ ಈ ಪಿಕ್ಚರ್ಗೆ ನಮ್ಮ ಗಂಗಾವತಿ ಜನತೆ ಮತ್ತು ಸುತ್ತಮುತ್ತಲ ಗ್ರಾಮದ ಎಲ್ಲ ನಾಗರಿಕರು ಮತ್ತು ಹಿರಿಯರು ಮತ್ತು ರಾಜಕೀಯ ಮುಖಂಡರು ಮತ್ತು ಎಲ್ಲರೂ ಈ ಗಂಗಾವತಿ ಸಿನಿಮಾಕ್ಕೆ ಸಪೋರ್ಟ್ ಮಾಡ್ಬೇಕಂತೇಳಿ ಈ ಮೂಲಕ ಕೇಳ್ತಾ ಇದ್ದೀವಿ. ಎಲ್ಲರ ಒಂದು ಸಹಾಯ ಸಹಕಾರ ಈ ಒಂದು ಫಿಲಿಂ ಮೇಲೆ ಇರ್ಬೇಕಂತೇಳಿ ನಾನು ಅವರಲ್ಲಿ ಕಳಕಳಿಯಿಂದ ಕೇಳ್ಕೊಂತ ಇದ್ದೀನಿ. ನನಗೆ ಎರಡು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ಮತ್ತು ಬಸವರಾಜು ಮತ್ತು ಎಲ್ಲಾ ತಂಡದವರಿಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು. ಗಂಗಾವತಿ ಸಿನಿಮಾದ ತಂಡಕ್ಕೆ ಎಲ್ಲರಿಗೂ ಇನ್ನೊಂದ್ಸರಿ ಶುಭವಾಗ್ಲಿ. ಈ ಫಿಲಿಮ್ ಒಂದು 100 ದಿನ ಓಡ್ಲಿ ಅಂತೇಳಿ ನಾವು ಕೇಳ್ಕೊಂತ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಮಾರ್ಜುನ್ ಅಂದ್ಬಿಟ್ಟು. ನಾನು ಗಂಗಾವತಿ ಸಿನಿಮಾಗೆ ಕತೆ, ಚಿತ್ರಕತೆ, ಸಂಭಾಷಣೆ ಬರೆದು ನಮ್ಮ ಬಸವ ಅವರು ಡೈರೆಕ್ಷನ್ ಮಾಡ್ತಾಯಿದ್ದಾರೆ. ನನಗೆ ತುಂಬ ಕ್ಲೋಸ್ ಫ್ರೆಂಡು. ಈ ಥರ ಮಾಡಬೇಕು ಅಂತ ಅಂದಾಗ ಸರಿ ಆಯಿತು ಮಾಡೋಣ ಬಸವ ಅಂದ್ಬಿಟ್ಟು ಅವ್ರಿಗೆ ನನ್ನಿಂದ ಆದಷ್ಟು ಸಪೋರ್ಟ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದು ಬಂದು ಆರ್ ಪಿಚ್ಚರ್ಸ್ ಮತ್ತು ನೀಲಕಂಠೇಶ್ವರ ಸಿನಿ ಪ್ರೊಡಕ್ಷನ್ ಎರಡು ಸಂಸ್ಥೆಯಿಂದ ಆಗ್ತಾ ಇರ್ತಕ್ಕಂಥದ್ದು. ಸೊ ಕರ್ನಾಟಕದ ಜನತೆ ಎಲ್ಲರೂ ಸಪೋರ್ಟ್ ಮಾಡಿ ಕನ್ನಡ ಸಿನಿಮಾನ ಬೆಳೆಸಿ ಅಂತ ಹೇಳ್ತಾ, ಇಂದು ಅಪ್ಪು ಅವರ ಬರ್ಡೇ ಇರೋದ್ರಿಂದ ಅದೇ ದಿನ ಮಾಡಬೇಕು ಅಂತ ಅಂದ್ಕೊಂಡು ಅಪ್ಪು ಅವರ ಈ ಸಿನಿಮಾನ ಅಪ್ಪು ಅವರಿಗೆ ಅರ್ಪಣೆ ಮಾಡ್ತಾ ಗಂಗಾವತಿ ಅನ್ನೋ ಸಿನಿಮಾನ ಸ್ಟಾರ್ಟ್ ಮಾಡ್ತಾ ಇದೀವಿ. ಎಲ್ಲರೂ ಸಪೋರ್ಟ್ ಮಾಡಿ. ನಮಸ್ಕಾರ. ಮಾತಾಡ್ತೀವಿ ಬಸವ?
ನೀವು ಒಬ್ರು ಯಾರು ಮಾತಾಡ್ರಿ ಸರ್, ಚಿನ್ನ ಕೊಟ್ಟು ಮಾತಾಡೋದ್ರೆ ಹೆಂಗೆ? ಪಿಕ್ಚರ್ ಹೆಸರು ಗಂಗಾವತಿ ಅಲ್ಲ? ಪಿಕ್ಚರ್ ಹೆಸರು ಗಂಗಾವತಿ. ಎಲ್ಲಿ ಇಟ್ಕೋಬೇಕು?
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.